ಅದೇ ಅದು ನಿಮ್ದೇನು ಆಡಿಯೋ ಒಂದು ವೈರಲ್ ಆಗ್ತಾ ಇದೆಲ್ಲ ತಿರುಸಿ ಪರಸಿ ನನ್ನ ಮಾಡಿಬಿಟ್ಟಿದ್ದಾನೆ ಅದನ್ನ ಇವಾಗ ಪವರ್ ಟಿವಿಲಿ ಕೂತ್ಕೊಂಡು ಹೇಳ್ತೇನೆ ನಾನೀಗ ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಗೊತ್ತಿಲ್ಲ ಒಂದ್ ಮಾತನಾ ಒಂದ್ ಮಾತು ನಿಮ್ ಮೊನ್ನೆ ಎಂಪಿ ಮಾಡಿದ್ದ ಇಲ್ಲಿಗೆ ಮಂಡ್ಯಾಗೆ

ದೇವೇಗೌಡ್ರು ತಾವು ಬೈಸೋ ಅಷ್ಟು ದೇವರನ್ಗು ಹಂಗ ಹೇಳಿಲ್ಲ ಬಿಡುಗುರು ನೀನ್ ಸುಮ್ನೆ ನಿಮ್ ತಾಯಿ ಕೇಳೆ ಎಲ್ಲಿ ನಾನು ಹೇಳದ್ ಕೇಳ್ಕೊ ದೇವರನ್ನ ಹೇಳ್ತೀನಿ ಅದಕ್ಕೋಸ್ಕರಲೆ ನಾನ್ ನಿಮ್ಗ್ ಇನ್ನಾದ್ರ ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ನೀನ್ ಕಾರ್ತಿಕ್ ಅಂತ್ಲೆ ಮಾತಾಡ್ತಾ ಇದೀನ್ ಕೇಳ್ಕೊ ಆ ಸೂಳೆ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನನ್ ಏನೇನೋ ಬಾಯಿ ಬಿಕ್ಕಿಟ್ಟ ಅವೆಲ್ಲ ಅವ್ನ್ ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿಲ್ಲಾ ನೀವ್ ನೀವು ಬಿಡ್ರ ನಾವೆಲ್ಲಾ ಹಂಗೆಲ್ಲಾ ಮಾಡಿಲ್ವಲಾ ಈಗ ಒಂದ್ ತಿಳ್ಕೊ ಕಾರ್ತಿಕ್ ಕೇಳಿಲ್ಲ ಅವ್ನ ಭೇಟಿ ಮಾಡಿರದೆ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ಎಲ್ಲ ಪೆನ್ ಡ್ರೈವ್ ಎಲ್ಲ ಹಂಚಾಗಿರ್ಲಿ ನೀವು ಜೆಡಿಎಸ್ ವಿರುದ್ಧ ಮಾತಾಡಿ ನಿಮ್ ಮೇಲೆ ಒಂದ್ ಗೌರವ ಇತ್ತು ದೇವೇಗೌಡರು ಸಾವು ಬಯಸಿದ್ರು ದೇವ್ರು ಒಳ್ಳೇದು ಮಾಡಿದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ದೇವೇಗೌಡರೆಲ್ಲ ಸೂಸೈಡ್ ಮಾಡ್ಕೊಂಡು ನೀವು ಸೂಸೈಡ್ ಮಾಡ್ಕೊಂತೀರಿ ಸ್ವಲ್ಪ ಕಾರ್ತಿಕ್ ಕೇಳಿಕೊ ಇಲ್ಲಿ ನಾನು ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತರ್ತಾರೆ ಇವ್ರೆಲ್ಲ ಮಾಡಿಬಿಟ್ರು ಇವ್ರೆಲ್ಲ ಇಂತ ಅದನ್ನೇ ಈಗ ನಾನು ಸ್ಪಷ್ಟೀಕರಣ ಕೊಟ್ಟೆ ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ ನನ್ ಮಕ್ಳಿಂಗ್ ಮಾಡ್ಯಾವ್ ನೀವು ನನ್ ಮಗ ಇವನು ಇನ್ನು ಏನೇನ್ ಮಾಡ್ಕೊಂಡ್ ಬಿಡ್ತಾವ್ರೆ ನಿಮ್ ಖುಷಿ ಸುಮ್ನೆರೋ ರೀತಿ ಇತ್ತು ಕಾರ್ತಿಕ್ ಒಂದ್ ನಿಮಿಷ ಕೇಳ್ಕೋ ಇಲ್ಲಿ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಾನು ಗೌರವ ಕೊಟ್ಟು ನಿಂಗೆ ಮಾತಾ ಮಾತಾಡ್ತಾ ಇದ್ದೀನಿ ನಾನು ವಿಶ್ವಾಸ ಇದ್ದಿದ್ದಕ್ಕೆ ನಾನು ಗೌರವ ಕೊಡ್ತಾ ಇದ್ದಿದ್ದು ಅದೇ ಪ್ಲೇಸ್ ಅಲ್ಲಿ ಬೇರೆಯವನು ಬೇರೆ ಡಿ ಕೆ ಶಿವಕುಮಾರ್ ಆಗಿದ್ದು ನಾನು ಬೈಕ್ ಬಂದಂಗೆ ಬೈದ್ ಬಿಟ್ಟ ಇದ್ದೀನಿ ನಿಮ್ಮ ಮೇಲೆ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು ಗೌರವ ಕೊಟ್ಟು ನಾನು ನಿನ್ ಮೇಲೆ ವಿಶ್ವಾಸ ಇಟ್ಕೊಂಡೇ ಹೇಳ್ತಾ ಇದ್ದೀನಿ ನಾನು ದೇವ್ರ ನನಗು ನಾನು ಆ ಮನಸ್ಸಿನಲ್ಲಿ ಹೇಳಿಲ್ಲ ಅವನು ನನ್ನ ಬೆಳಿಗ್ಗೆ ಅನ ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ ನಾನು ಆಲೆ ಕೇಳಿ ಆಯ್ತು ಅವನ ಅವನು ಪವರ್ ಟಿವಿ ಅವ್ನು ಹೇಳ್ತಾನೆ ಯಾವ ಟಿವಿ ಮುಂದಕ್ಕೂ ಇನ್ನು ಹೋಗಲ್ಲ ಕ್ಲೋಸ್ ಇನ್ನು ಹದಿನೈದು ದಿವ್ಸ ನಾನ್ ಯಾವ ಟಿವಿ ವರ್ಗು ಸಿಕ್ಕಲ್ಲ ನಾಳೆಯಿಂದ ಅಲ್ಲ ನೀನ್ ಅಂದಿದೀಯಾ ಅಂತ ಪಬ್ಲಿಕ್ ಆಗಿ ನೀನು ಒಪ್ಕೊಂತ ಇದೀಯಾ ಹೇಗೆ ತೊಡಲಿ ಕೇಳಿಲ್ಲ ನಾನು ಮಾತಾಡಿದ್ದೀನಿ ಆಯ್ತು ನಾನು ಒಂದ್ ಹೇಳ್ತಾ ಇದ್ದೀನಿ ನಾನು ಇವತ್ತು ಏನ್ ಹೇಳಿದೀನೋ ಅದನ್ನ ಹೇಳಿದೀನಿ ನಾನು ಹೇಳಿರೋದಕ್ಕೆ ನಾನು ಕ್ಲಿಯರ್ ಮಾಡಿದ್ದೀನಿ ನಾನು ಆತರ ಥರ ಹೇಳಿಲ್ಲ ಕರೆಕ್ಟ್ ಆಗಿ ಹೇಳ ಪವರ್ ಟಿವಿ ಡಿ ಕೆ ಶಿವಕುಮಾರ್ ಮಾಡ್ಕೊಂಡಿದ್ದಾನೆ ಇಲ್ವಾನಾ ಗೊತ್ತಿಲ್ಲ ನನಗೆ ಅದು ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ ಯಾರ್ಯಾರು ಮಾಡ್ಕೊಂಡವ್ರಿಗೆ ಗೊತ್ತಿಲ್ಲ ಅವೆಲ್ಲ ಅದಕ್ಕೋಸ್ಕರ ನಾನು ಇವ್ ಯಾವ್ದು ಮಾತಾಡಲ್ಲ ಅದ್ ನೀನು ರೆಕಾರ್ಡ್ ಮಾಡ್ಕೊಂಡ್ ನಡಿಕೆ ಡಿ ಕೆ ಮಾಡ್ಕೊಂಡ್ರ ಇಂತಂದು ಒಪ್ಕೊಂಡ್ರ ನಾನೇ ಹೇಳದ ಅಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು ಅದೆಲ್ಲ ಆತ್ಮಸಾಕ್ಷಿ ಆತ್ಮಸಾಕ್ಷಿ ಅನ್ನೋದಿರ್ಬೇಕು ಆಯ್ತು ಕರ್ನಾಟಕ ಹಲೋ ಅದೇ ಅದೇ ನಿಮ್ದೇನು ಆಡಿಯೋ ಒಂದು ವೈರಲ್ ಆಗ್ತಾ ಇಲ್ಲ ಸರ್ ಅದೆಲ್ಲ ತಿರುಸಿ ಪರುಸಿ ನನ್ನ ಮಗ ಏನೇನೋ ಮಾಡಿಬಿಟ್ಟಿದ್ದಾನೆ ಅದನ್ನೇ ಇವಾಗ ಪವರ್ ಟಿವಿ ಕೂತ್ಕೊಂಡು ಹೇಳಿದೆ ನಾನೀಗ ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಮಾಡ್ಕೊಂಡಿದಾರ ಗೊತ್ತಿಲ್ಲ ಅದು ನನಗೀಗ ನನ್ನ ನನ್ನ ಒಂದು ಒಂದು ಒಂದ್ ಮಾತನ ಒಂದ್ ಮಾತು ನಿಮ್ ಮೊನ್ನೆ ಎಂ ಪಿ ಮಾಡಿದ್ದೇವೇಗೌಡ್ರಲ್ಲ ಇಲ್ಲಿಗೆ ಮಂಡ್ಯಾಗೆ ನಲವತ್ತೈದು ಕೋಟಿ ಖರ್ಚು ಮಾಡ್ಕೊಂಡು ನೀನ್ ಇಂಡಿಪೆಂಡೆಂಟ್ ಆಗಿ ನಿಂತು ನೂರ್ ಕೋಟಿ ಖರ್ಚು ಮಾಡಿದ್ರು ಯಾಕೆಂಟ್ ಅಲ್ಲ ಜೆಡಿಎಸ್ ಸಿಂಬಲ್ ಮೇಲೆ ಅದ್ ಏನಾದ್ರು ಇಲ್ಲ ದೇವೇಗೌಡರು ತಾವು ಬಯಸೋ ಅಷ್ಟು ದೇವರ ಹಣ ಹಂಗೆ ಹೇಳಿಲ್ಲ ಬಿಡುಗರು ನೀನ್ ಸುಮ್ನೆ ನಿಮ್ ತಾಯಿ ಹಣ ಅನ್ನಿಲ್ವಾನ ಕೇಳಿ ನಾನು ಹೇಳುದು ಕೇಳ್ಕೊ ದೇವರನ್ನ ಹೇಳ್ತೀನಿ ಗೌರವ ಕೊಡ್ತಾ ಇದ್ದೀನಿ ಅದ್ರ ಇನ್ನಾದ್ರೂ ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ನೀವು ಕಾರ್ತಿಕ್ ಅಂತ ಮಾತಾಡ್ತಾ ಇದ್ದೀನಿ ಕೇಳ್ಕೊ ಆ ಸುಳೆ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನನ್ನು ಏನೇನೋ ಬಾಯಿ ಬಿಚ್ಚಿದ್ದ ಅವೆಲ್ಲ ಅವ್ನು ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿಲ್ಲ ನೀವು ಬಿಡ್ರ ನಾವೆಲ್ಲ ನಾವು ಹಂಗೆಲ್ಲ ಮಾಡಿಲ್ವಲ್ಲ ಈಗ ಒಂದ್ ತಿಳ್ಕೋ ಕಾರ್ತಿಕ್ ಕೇಳಿಲ್ಲ ಅವ್ರನ್ನ ಭೇಟಿ ಮಾಡಿರದೆ ನಾನು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ಎಲ್ಲ ಪೆನ್ ಡ್ರೈವ್ ಎಲ್ಲ ಹಂಚಾಗಿರ್ಲಿಲ್ವಾ ನೀವು ಜೆಡಿಎಸ್ ವಿರುದ್ಧ ಮಾತಾಡಿ ನಿಮ್ ಮೇಲೆ ಒಂದ್ ಗೌರವ ಇತ್ತು ದೇವೇಗೌಡರು ಸಾವು ಬಯಸಿದ್ರೆ ಒಳ್ಳೇದ್ ಮಾಡೋದು ಸತ್ಯ ಹೇಳ್ತಾ ಇದ್ದೀನಿ ದೇವೇಗೌಡ್ರೆಲ್ಲ ಸೂಸೈಡ್ ಮಾಡ್ಕೊಳ್ಳಿ ನೀವು ಸೂಸೈಡ್ ಮಾಡ್ಕೊಂತೀರಿಯಸ್ ನೀವು ಸ್ವಲ್ಪ ಕರ್ತಿಕ್ ಕೇಳಿಕೊ ಇಲ್ಲಿ ನಾನು ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತತ್ತರ ಇವ್ರೆಲ್ಲ ಮಾಡಿಬಿಟ್ರು ಇವ್ರೆಲ್ಲ ಇಂತ ಅದನ್ನೇ ಈಗ ನಾನ್ ಸ್ಪಷ್ಟೀಕರಣ ಕೊಟ್ಟೆ ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ ನನ್ನ ಮಕ್ಳಿಗೆ ಮಾಡ್ಯಾವ್ ನೀವು ನನ್ ಮಗ ಇವನು ಏನೇನ್ ಮಾಡ್ಕೊಂಡ್ ಬಿಡ್ತಾವ್ರೂ ಮಾಡ್ಕೊಂಡು ನಿಮ್ ಖುಷಿ ಸುಮ್ನೆರೋ ರೀತಿ ಇತ್ತು ಕಾರ್ತಿಕ್ ಒಂದ್ ನಿಮಿಷ ಕೇಳ್ಕೊ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಾನು ಗೌರವ್ ಕೊಟ್ಟು ನಿಂಗೆ ಮಾತಾ ಮಾತಾಡ್ತಾ ಇದ್ದೀನಿ ವಿಶ್ವಾಸ ನಾನು ಗೌರವ ಅದೇ ಪ್ಲೇಸ್ ಅಲ್ಲಿ ಬೇರೆವನು ಬೇರೆ ಡಿ ಕೆ ಶಿವಕುಮಾರ್ ಆಗಿದ್ದು ನಾನು ಬೈಕ್ ಬಂದಂಗೆ ಬೈದ್ ನಿಮ್ಮ ಮೇಲೆ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು ಗೌರವ ಕೊಟ್ಟು ನಾನು ನಿನ್ ಮೇಲೆ ವಿಶ್ವಾಸ ಇಟ್ಕೊಂಡೆ ಹೇಳ್ತಾ ಇದ್ದೀನಿ ನಾನು ದೇವರೂ ನಾನು ಆ ಮನಸ್ಸಲ್ಲಿ ಹೇಳಿಲ್ಲ ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ ಕೇಳಿ ಆಯ್ತು ಅವನ ಅವನು ಪವರ್ ಟಿವಿ ಅವನ್ ಮುಂದೆ ಯಾವ ಟಿವಿ ಮುಂದಕ್ಕೂ ಇನ್ ಹೋಗಲ್ಲ ಕ್ಲೋಸ್ ಇನ್ ಹದಿನೈದು ದಿವ್ಸ ನಾನ್ ಯಾವ ಟಿವಿ ಅವ್ರಿಗೂ ಸಿಕ್ಕಲ್ಲ ನಾಳೆಯಿಂದ ಅಲ್ಲಲ್ಲ ನೀನ್ ಅಂದಿದೀಯಾ ಅಂತ ಪಬ್ಲಿಕ್ ಆಗಿ ನೀನು ಒಪ್ಕೊಂತ ಇದೀಯಾ ಕೇಳಿಲ್ಲ ಅಲ್ಲ ನೀನ್ ಪ್ರೆಸ್ ಮೀಟ್ ಮಾಡಿ ನಾನು ಮಾತಾಡಿದ್ದೀನಿ ಆಯ್ತು ಹೇಳ್ತಾ ನಾನಿವತ್ ಏನ್ ಹೇಳಿದ್ದೀನೋ ಅದನ್ನ ಹೇಳಿದೀನಿ ನಾನ್ ಹೇಳಿರೋದಕ್ಕೆ ನಾನ್ ಕ್ಲಿಯರ್ ಮಾಡಿದ್ದೀನಿ ನಾನು ಆತರ ಹೇಳಿಲ್ಲ ನಾನು ಕರೆಕ್ಟ್ ಆಗಿ ಹೇಳ ಪವರ್ ಟಿವಿ ಡಿ ಕೆ ಶಿವಕುಮಾರ್ ಮಾರ್ಕೊಂಡಿದ್ದೇನೆ ಇಲ್ವಾ ನನಗದು ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ ಯಾರು ಯಾರ್ಯಾರು ಮಾಡ್ಕೊಂಡವ್ರೆ ಗೊತ್ತಿಲ್ಲ ಅವೆಲ್ಲ ಅದಕ್ಕೋಸ್ಕರಲ್ಲಿ ನಾನು ಇವ್ ಯಾವ್ದು ಮಾತಾಡಲ್ಲ ನೀನು ರೆಕಾರ್ಡ್ ಮಾಡ್ಕೊಂಡು ಅಡಿಕೆ ಡಿ ಕೆ ಮಾಡ್ಕೊಂಡ್ಕೊಂಡ್ರೆ ನಾನೇನು ಹೇಳೋದ್ ಮಾಡ್ಕೊಳ್ಳೋದು ಆತ್ಮಸಾಕ್ಷಿ ಆತ್ಮಸಾಕ್ಷಿ ಅನ್ನೋದಿರ್ಬೇಕು ಆಯ್ತು ಕರ್ನಾಟಕ ಹಲೋ ಆಡಿಯೋ ಒಂದು ವೈರಲ್ ಆಗ್ತದೆ ಇಲ್ಲ ಸರ್ ಅದೆಲ್ಲ ತಿರುಸಿ ಪರಸಿ ಅನ್ ಮಗ ಏನೇನೋ ಮಾಡಿಬಿಟ್ಟಿದ್ದಾನೆ ಅದನ್ನೇ ಇವಾಗ ಪವರ್ ಟಿವಿ ಕೂತ್ಕೊಂಡು ಹೇಳ್ತೇನೆ ನಾನೀಗ ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ವಿ ಮಾಡ್ಕೊಂಡಿದಾರ ಗೊತ್ತಿಲ್ಲ ಅದು ನನಗೀಗ ನಾನು ನಾನು ಒಂದು ಒಂದು ಮಾತನ ಒಂದು ಮಾತು ನಿಮ್ಮ ಮೊನ್ನೆ ಎಂ ಪಿ ಮಾಡಿದ್ದೇವೆ ಗೌಡ್ರಲ್ಲಾನ ಇಲ್ಲಿಗೆ ಮಂಡ್ಯಗೆ

ದೇವೇಗೌಡ್ರು ಸಾವು ಬೈತೋ ಅಷ್ಟು ದೇವರನ್ ಹಂಗ್ ಹೇಳಿಲ್ಲ ಬಿಡುಗುರು ನೀನ್ ಸುಮ್ನೆ ನಿಮ್ ತಾಯಿ ಅಣ್ಣ ಅನಿಲ್ವಾನ ಕೇಳಿ ನಾನು ನಾನ್ ಹೇಳದ್ ಕೇಳ್ಕೊ ದೇವರನ್ನ ಹೇಳ್ತೀನಿ ಅಲ್ಲ ಅದಕ್ಕೋಸ್ಕರಲೆ ನಾನ್ ನಿಮ್ ಆದ್ರೆ ಇನ್ನಾದ್ರೂ ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ನೀನ್ ಕಾರ್ತಿಕ ಅಂತಲೆ ಮಾತಾಡ್ತಾ ಇದೀನ್ ಕೇಳ್ಕೊ ಆ ಸೂಳೆ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನ ಏನೇನೋ ಬಾಯಿ ಬಿಟ್ಟ ಅವೆಲ್ಲಾ ಅವ್ನ್ ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿಲ್ಲ